ಸರ್ ನಮಸ್ತೆ, ಬಸವರಾಜ್ ಅವರು. ನನ್ನ ಹೆಸರು ಬಸವರಾಜ್ ಅಂತ.
ಗೊತ್ತಾಯ್ತು ಹೇಳಿ sir.
Captain tractor showroom manager.
ಹಾ.
ನಾವು ಚಾಮರಾಜನಗರದಿಂದ ಬಂದಿರೋದು. ಈಗ ನಿಮ್ಗೆ ಟ್ರ್ಯಾಕ್ಟರ್ ಕೊಟ್ಟಿದೀವಿ. ಎಷ್ಟು ತಿಂಗಳಾಯ್ತು ಸರ್ ಟ್ರ್ಯಾಕ್ಟರ್ ತಗೊಂಡು ನೀವು?
ಸರ್, ನಾ ತಗೊಂಡು ಒಂದ್ 2 ತಿಂಗಳಾಗಿದೆ.
2 ತಿಂಗಳಾಗಿದೆ. ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ನಿಮ್ದು ಯಾವ ಊರು?
ನಮ್ದು ಹಾರೋಹಳ್ಳಿ.
ಹಾರೋಹಳ್ಳಿ.
ಜೈಪುರ ಹೋಬ್ಳಿ, ಮೈಸೂರು ತಾಲೂಕು, ಹಾರೋಹಳ್ಳಿ.
ಮೈಸೂರು ಡಿಸ್ಟ್ರಿಕ್ಟ್.
ನಾವು ಫೋನ್ ಮಾಡಿದ್ದು ಕಂಪ್ನಿ ಕಡೆಯಿಂದ ಒಂದು ಮೊಬೈಲ್ ಅಲ್ಲಿ ನೋಡ್ಬಿಟ್ಟು ಫೋನ್ ಮಾಡ್ದೋ.
ಹಾ ಸರ್.
ಅವಾಗ ಅವ್ರೇನಂದ್ರು, ಸರ್ ಹಿಂಗ ಚಾಮರಾಜನಗರಕ್ಕೆ ಹೋಗಿ, ನಗರದಲ್ಲಿ ಇದೆ ಶೋರೂಮ್, ಅಲ್ಲಿ ಏನ್ ಬೇಕು ನಿಮ್ಗೆ ಅನುಕೂಲ ಮಾಡ್ಕೊಡ್ತಾರೆ ಅಂದ್ರು. ಒಬ್ರು ಮೇಡಮ್ ಮಾತಾಡಿದ್ರು.
ಓಕೆ.
ಮೇಡಮ್ ನಿಮ್ ನಂಬರ್ ಕೊಟ್ರು.
ಓಕೆ.
ಬಸವರಾಜು ಅಂತ ಅಲ್ಲೊಬ್ರು ಮ್ಯಾನೇಜರ್, ಅವ್ರ ಹತ್ರ ಮಾತಾಡಿ ಅಂತ ಕೊಟ್ರು. ನಾವು ನಿಮ್ಮನ್ನ ಸಂಪರ್ಕ ಮಾಡ್ದೋ. ಆಮೇಲೆ ನಿಮ್ಮ ಇದು ನಿಮ್ ಓನರ್ದು ಎಲ್ಲ ನಮ್ಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಗಾಡಿ ಬಗ್ಗೆ ಫಸ್ಟ್ ಸ್ವಲ್ಪ ಗೊತ್ತಿತ್ತು. ಈ ಗಾಡಿ ಮಾಡ್ಲೇಬೇಕು ಅಂದ್ಬಿಟ್ಟು ನಾವೇನ್ ಮಾಡ್ದೋ, ಇದೇ ಕ್ಯಾಪ್ಟನ್ನೇ ಮಾಡ್ಬೇಕು. ಆಮೇಲೆ ಮದ್ದೂರವ್ರೊಬ್ರು ಕೇಳ್ದ, ಮದ್ದೂರವ್ರೊಬ್ರು ಕೊಟ್ಟಿರಂತಲ್ಲ ಗಾಡಿನ, ನಂದೀಶ್ ಅಂತ.
ಹಾ. ಹೌದು, ನಂದೀಶ್ ಅಂತ.
ಅವ್ರು ಕೇಳ್ದ, ಸರ್ ಹಿಂಗೆ ನಾವು ಬೇರೆ ಕಂಪ್ನಿಗೆ ಹೋಗಿ ಅದನ್ನ ನೋಡಿ ಬೇಡ ಅನ್ಬಿಟ್ಟು ನಗರದಲ್ಲಿ ಹೋಗಿ ಮಾಡ್ದೋ. ನೋಡಿದ ಗಳಿಗೆಲೆ ನಮ್ಗೆ ಗಾಡಿ ತುಂಬಾ ಇಷ್ಟ ಆಯ್ತು ಸರ್, ಮಾಡಿ ಸರ್, ಏನ್ ತೊಂದ್ರೆ ಇಲ್ಲ, ನಾವು ನೀರ್ ಗದ್ದೆ ಪ್ರತಿ ಒಂದಕ್ಕೂ ಹಾಕ ಹೊಡಿತಾನೆ. ಮತ್ತೆ ಓನರ್ ಮಾತ್ರ ಸಿಕ್ಕಾಪಟ್ಟೆ ಒಳ್ಳೆ ಮನುಷ್ಯ, ನಮ್ಗೆ ಏನ್ ಬೇಕಾದ್ರೂ ಹೆಲ್ಪ್ ಮಾಡ್ಕೊಡ್ತಾರ. ಅಷ್ಟ ಅದೇನಾದ್ರು ಫೇಸ್ ಪಾರ್ಟ್ಸ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ಕೊಡ್ತಾರ ಅಂತ ಹೇಳಿ.
ಈಗ ನಮ್ ಕಡೆಯಿಂದ ಸರ್ವಿಸ್ ಎಲ್ಲ ಹೆಂಗಿದೆ ಸರ್ ನಿಮ್ಗೆ?
ಸರ್ವಿಸ್ ಏನಿದೆ ತುಂಬಾ ಚೆನ್ನಾಗಿದೆ ಸರ್.
ಸರ್ವಿಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹುಬ್ಳಿಯಿಂದ ಫೋನ್ ಮಾಡ್ತಾವ್ರ, ಹುಬ್ಳಿಯಿಂದ ಫೋನ್ ಮಾಡ್ತಾರ, ಮತ್ತೆ ನಿಮ್ ಓನರ್ ಫೋನ್ ಮಾಡ್ತಾರ, ಎಲ್ರು ಫೋನ್ ಮಾಡ್ತಾರ, ಕೇಳ್ಕತ್ತಾರ.
ಈಗ ನಮ್ಮಲ್ಲಿ ಸಬ್ಸಿಡಿನೂ ಅಪ್ಲೈ ಅಪ್ರೂವಲ್ ಇದೆ ಸರ್.
ಸರ್ ಸಬ್ಸಿಡಿ ನನ್ಗೆ ಆಲ್ರೆಡಿ ಬಂದಿದೆ, ಸಬ್ಸಿಡಿ ಬಂದಿದೆ. ಈಗ ನೋಡಿ ಇಲ್ಲಿ ನಾನು ಇಲ್ಲೇ ಬರ್ಸಿದ್ದೀನಲ್ಲ, ಈಗ ಸಬ್ಸಿಡಿಗೋಸ್ಕರನೇ ಬರ್ಸಿರೋದು.
ಹ್ಮ್ ಹ್ಮ್
ಜನರಲ್ ಕ್ಯಾಟಗಿರಿ ನಮ್ದು.
ಹ್ಮ್ ಹ್ಮ್.
ಅದರಿಂದ ಏನ್ ಮಾಡ್ತಾರೆ, ಬಂದ್ ನೋಡಿದ್ರು, ಇದು ಈ ಕಂಪ್ನಿದು ನಿಮ್ಮ ಇದಕ್ಕೆ ಆಯ್ತಾ ಅಂತ ಹೇಳಿದ್ರು. ನಾನು ಫಸ್ಟ್ ಅಲ್ಲಿ ಹೋಗಿ ಕೇಳಿದೆ ಫಸ್ಟ್ ಸಬ್ಸಿಡಿ ಅವ್ರನ್ನ ತೋಟಗಾರಿ ಇಲಾಖೆಲಿ, ಕ್ಯಾಪ್ಟನ್ ಕಂಪ್ನಿದು ನಮ್ಗೆ ಆಯ್ತದೆ ಮಾಡ್ಕೊಳ್ಳಿ ನೀವು ಅಂತ ಹೇಳಿದ್ರು.
ಹಾ.
ಬಂದ್ ಬರ್ಕೊ ಹೋಗಾರ. ಆಮೇಲೆ ರೊಟೋವೇಟರ್ಗೂ ಸುಧಾ ಕೊಟ್ಟಾರ.
ಓಕೆ, ರೋಟೋವೇಟರ್ಗೂ ಸಬ್ಸಿಡಿ ಕೊಡ್ತಿದೆ.
ರೊಟೋವೇಟರ್ಗೆ 30,000 ಕೊಟ್ಟಾರ, 30,000 ಕೊಟ್ಟಾರ.
30,000 ಬಂದಿದೆ ಜನರಲ್ಗೆ.
ಅದಕ್ಕೆ 30, ಇದಕ್ಕೆ 75 ಜನರಲ್ಗೆ.
ಇಂಜಿನ್ಗೆ 75,000 ಮತ್ತೆ ರೋಟೋವೇಟರ್ಗೆ 30,000 ಜನರಲ್ಗೆ ಸಬ್ಸಿಡಿ ಕ್ಲೈಮ್ ಆಗುತ್ತೆ.
ರೋಟೋವೇಟರ್ಗೆ 30,000 ಜನರಲ್ ಸಬ್ಸಿಡಿ ಕೊಟ್ಟಾರ. ಮತ್ತೆ SC STಗೆ 1.80 2 ಕಂಡು ಇದೆ ಅಂತ ಹೇಳ್ತಾರ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಹ್ಮ್.
ಆದ್ರೆ ನಮ್ಗೆ ಜನರಲ್ ಮಾತ್ರ 75,000 ಸಬ್ಸಿಡಿ ಕೊಟ್ಟಾರ.
ಈಗ ಪರ್ಫಾರ್ಮೆನ್ಸ್ ಎಲ್ಲ ಹೆಂಗಿದೆ ಸರ್ ನಮ್ದು ಟ್ರ್ಯಾಕ್ಟರ್ದು?
ಗಾಡಿ ಮಾತ್ರ ಸೂಪರ್ ಗಾಡಿ.
ಈಗ ಮೈಲೇಜ್ ಎಲ್ಲ ಏನ್ ಬರ್ತದೆ ಸರ್?
ಮೈಲೇಜ್ ಎಲ್ಲ ಸರ್ ರೋಟ್ರಿಗಾದ್ರೆ 2 ಲೀಟರ್ ರೋಟ್ರಿ, ಮತ್ತೆ ರೋಟ್ರಿ ಬಿಟ್ಟು ನಾವು ನೇಗ್ಲು ಕಲ್ಟಿವೇಟ್ರು ಇದರೆಲ್ಲ ಹೊಡೆದ್ರೆ 1.5 1.75 ಎರಡು ಒಳಗಡೆ ಮಾಡ್ಕೋಬಹುದು.
ಈಗ ಸರ್ ನೀವು ಮೈಸೂರು ಡಿಸ್ಟಿಕ್, ಮೈಸೂರು ತಾಲೂಕು ಅಂತ್ರಿ, ಚಾಮರಾಜನಗರಕ್ಕೆ ಬಂದು ಗಾಡಿ ತಗೊಂಡಿದ್ದೀರಿ.
ಸರ್ ನಿಜಲ್ಲೂ ಸರ್, ನಾವು ಇಲ್ಲ, ಡೆಲಿವರಿ ಸಮಸ್ಯೆ ಇಲ್ಲ, ಡೆಲಿವರಿ ಎಲ್ಲ ಏನ್ ಸಮಸ್ಯೆ ಇಲ್ಲ.
ನಾವು ಡೆಲಿವರಿ ಯಾವ ತರ ಕೊಟ್ವಿ?
ಡೆಲಿವರಿ ಇಲ್ಲಿಗೆ ತಗೊಂಡ್ ಇಳಿ ಕೊಟ್ರು ಊರಿಗೆ. ಆಮೇಲೆ ಅವರ ಡ್ರೈವರ್ ಇದ್ರಲ್ಲ, ಅವರು ಸುಧಾ ನಮಗ್ ಫೋನ್ ನಂಬರ್ ಎಲ್ಲ ಕೊಟ್ಟಾರ. ನಿಮ್ಗೆ ಏನೇ ಮಿಸ್ಟೇಕ್ ಅವ್ರು ನಮ್ಗೆ ಫೋನ್ ಮಾಡಿ ಅಂತ ಹೇಳಾರ. ಅವರೇ ಪಾಪ ಬಂದು ಇಳಿಕಿ ಎಲ್ಲ ರೆಡಿ ಮಾಡಿ. ಸರ್ ನಾವು ಲೋನ್ಗೂ ಸುಧಾ ತಲೆ ಕೆಡ್ಸ್ಕೊಂಡಿಲ್ಲ, ಲೋನು ಅವರೇ ಮಾಡಿಸ್ಕೊಟ್ಟಾರ.
ಲೋನ್ ಅವರೇ ಮಾಡಿ, ಶೋರೂಮ್ ಅವರೇ ಲೋನ್
ಲೋನು ಅವ್ರ ಶೋರೂಮ್ ಅವರೇ ಲೋನ್ ಮಾಡಿಸ್ಕೊಟ್ಟವ್ರ. ನಾವ್ ಒಂದು RC ಕಾರ್ಡ್ಗೂ ಸುಧಾ ನಾವು ತಲೆ ಕೆಡ್ಸ್ಕೊಂಡಿಲ್ಲ, ಹೋಗೂ ಇಲ್ಲ. ನಮ್ಗೆ ಏನ್ ಬೇಕು ಬರೀ ಮೊಬೈಲ್ ಅಲ್ಲೇ ಕಳ್ಸಿವಿ. ಕೆಲವು ಡಾಕ್ಯುಮೆಂಟ್ಸ್ ಮಾತ್ರ ದಂಡಕ್ ಬರಕ್ ಕೇಳೋರು ಅಷ್ಟೇ. ಬಾಕಿ ನಮ್ಗೆ ಏನ್ ಸಮಸ್ಯೆನೇ ಇಲ್ಲ ಅನ್ಕೊಳ್ಳಿ. ಫ್ರೀಯಾಗಿ ಮಾಡ್ಕೊಂಡಿದೀವಿ, ಆರಾಮಾಗಿ, ಟೆನ್ಷನ್ ಇಲ್ದಂಗ. ಗಾಡಿ ಮಾಡೋರು ಮಾಡ್ಬೋದು. ಒಳ್ಳೆ ಗಾಡಿ.
ಬೇರೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಈ ಗಾಡಿ ಮಾಡಿ ಅಂತ ಹೇಳ್ತೀನಿ ಸರ್.
ಗಾಡಿ ಮಾಡಿ.
ಗಾಡಿ ಮಾಡಿ ಕ್ಯಾಪ್ಟನ್ ಚೆನ್ನಾಗಿದೆ.
ಈಗ ಮಹೇಂದ್ರ ಆಗ್ಲಿ, ಬೇರೆ ಫರ್ದರ್ ಬೇರೆ ಯಾವ ಟ್ಯಾಕ್ಟರ್?
ಸರ್, ನನ್ ಮಹೇಂದ್ರ ಮತ್ತೆ ಫರ್ಮುಜನು, ಜಾಂಡಿಯರು ಎಲ್ಲಾ ಕಡೆ ಹೋಗಿದ್ ಬಂದಿನಿ ನಾನು. ಎಲ್ಲಾ ಕಡೆ ಹೋಗಿದ್ ಬಂದು ರೈಟ್ ಅಲ್ಲೂ ನನ್ ಕಡಿಮೆ ಆಯ್ತು. ಗಾಡಿಲೂ ಒಳ್ಳೆ ದಮ್ಮಿರ ಗಾಡಿನೇ ಸಿಕ್ತು. ಅದರಿಂದ ಏನ್ ಸಮಸ್ಯೆ ಇದೆ, ಇದನ್ನೇ ಮಾಡ್ಬೇಕು ಅಂದ್ಬಿಟ್ಟು ಮಾಡ್ದೆ ನಾವು.
பாடல் இருக்கு இல்லையா?
ಕ್ಯಾಪ್ಟನ್ ಬೇಕು ಅನ್ಕೊಂಡೆ ಮಾಡ್ದೆ.
ಓಕೆ ಸರ್, ಒಳ್ಳೇದಾಗ್ಲಿ.
Thank you sir.
ಹಿಂಗೆ support ಮಾಡಿ sir.
Thank you very much. ಆಯ್ತು, ಓಕೆ ಸರ್.